ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ರಾಜ್ಯದ ಜನರಿಗೆ ಮೋಸ ಮಾಡಿರುವ ಕಾಂಗ್ರೆಸ್ ಸರ್ಕಾರ ನಲವತ್ತು ಸಾವಿರ ಜನರನ್ನ ಸೇರಿಸಿ ನಮಗೆ ಜನರ ಆಶೀರ್ವಾದ ಇದೆ ಎನ್ನುವುದು ದೊಡ್ಡ ದುರಂತ ಅಂತ ಬಿಜೆಪಿ ಸಂಸದ ಗೋವಿಂದ ಕಾರಜೋಳ ಹೇಳಿದ್ದಾರೆ. ಗುರುವಾರ ರಾತ್ರಿ ಬೆಳಗಾವಿ ವಿಮಾನ ನಿಲ್ದಾಣದಲ್ಲಿ ಮಾತನಾಡಿದರು. ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಯಿಂದ ಆರ್ಥಿಕವಾಗಿ ದಿವಾಳಿಯಾಗಿದೆ. ಸಿಎಂ ಸಿದ್ದರಾಮಯ್ಯ ಅವರನ್ನ ಕೆಳಗೆ ಇಳಿಸಲು ನಾನಾ ರೀತಿಯ ಕಸರತ್ತು ಕಾಂಗ್ರೆಸ್ನಲ್ಲಿ ನಡೀತಾ ಇದೆ ಎಂದಿದ್ದಾರೆ.
ಕಾರ್ಯಕ್ರಮಗಳನ್ನ ಮಾಡೋದ್ರಿಂದ ರಾಜ್ಯದ ಜನರ ಅಭಿಪ್ರಾಯ ಅಲ್ಲ. ಜನರ ರಾಜ್ಯದಲ್ಲಿ ಐದು ಆರು ಕೋಟಿ ಎಪ್ಪತ್ತು ಲಕ್ಷ ಜನ ಇದ್ದಾರೆ, ನಾಲ್ಕು ಕೋಟಿ ಎಂಬತ್ತು ಲಕ್ಷ ಮತದಾರರಿದ್ದಾರೆ. ಐವತ್ತು ಸಾವಿರ ಕರೆಸಿ ನೀವು ಜನರನ್ನ ತೋರಿಸಿ ಇದು ಜನಾಭಿಪ್ರಾಯ ಅಂತ ಹೇಳೋದು ಅವ್ರದ್ದು ಭ್ರಮೆ ಅಷ್ಟೇ. ಜನಾಭಿಪ್ರಾಯನೇ ಬೇರೆ ಅದ. ಅವ್ರಿಗೆ ತಾಕತ್ತಿದ್ರೆ ಬೇಕಾದ್ರೆ ಡಿಸಾಲ್ವ್ ಮಾಡಿ ಇಲೆಕ್ಷನ್ ಮಾಡ್ಲಿ, ಜನ ಏನ್ ಹೇಳ್ತಾರೆ ಗೊತ್ತಾಗ್ತದೆ.
Sir B
Okay, thank
Sir, D K Shivakumar ಹೇಳ್ತಾ ಇದ್ದಾರೆ,
sir B
ಹ್ಮ್
ಸಿದ್ದರಾಮಯ್ಯ ಅವರ ಜೊತೆಗೆ ಹಿಂದೆ ಇದ್ದೇನೆ, ಹೀಗೆ ಇದ್ದೇನೆ, ಮುಂದೆನೂ ಇರ್ತೇನೆ, ಸಾಯೋವರೆಗೆ ಇರ್ತೇನೆ ಅಂತ ಹೇಳಿ.
ಯಾರು?
ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವರು.
ಅದು ತುಟಿಯಿಂದ ಬರುವ ಮಾತು, ಹೃದಯದಿಂದ ಬರುವ ಮಾತು ಅಲ್ಲದು.
ಸರ್ ಬಿಜೆಪಿ ಭಿನ್ನಮತ ಬಗ್ಗೆ ಏನ್ ಹೇಳ್ತೀರಿ?
ಬಿಜೆಪಿ ಒಳಗೆ ಭಿನ್ನ ಮತನೇ ಇಲ್ಲ.
ಅಲ್ಲ.
ಸರ್, ತಾವೇನ ಮ- ಇದು ಕೊಟ್ರಿ ಕೋರ್ ಕಮಿಟಿಗೆ, ತಾವ ಒಂದು ಆ, ಇದು ಕೊಟ್ರಿ ರೆಬಲ್ಸ್ ವಿರುದ್ಧ ಕ್ರಮ ಕೈಗೊಳ್ಳಲಿಕ್ಕೆ ಅನ್ನೋ ಒಂದು ಪತ್ರ ಇಲ್ಲ.
ನೋ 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 ನಮ್ಮ ಪಾರ್ಟಿ ಒಳಗೆ ನಾ ಅಂತ ಕೆಲಸ ಯಾರಿಗೂ ಮಾಡೋದಿಲ್ಲ. ಕೂಡ್ಸೋದ್ ಕೆಲಸ ಮಾಡ್ತೇನೆ, ಕಳೆಯೋ ಕೆಲಸ.